ನಮಸ್ಕಾರ ಬಂಧುಗಳೇ, ಇಂದು ನಾವು ಪರಿಚಯಿಸಿಕೊಳ್ಳಲಿರುವ ಭಕ್ತಾದಿಗಳ ನಂಬಿಕೆಯ ಕೇಂದ್ರವಾದ ಶ್ರೀ ಹೊಳೆ ಬಸವೇಶ್ವರ ದೇವಸ್ಥಾನ ಸುಕ್ಷೇತ್ರ machakanur, ಬಾಗಲಕೋಟೆ ಜಿಲ್ಲೆಯ mudhol taluk ಇನ machakanur ಗ್ರಾಮದಲ್ಲಿ ನೆಲೆಸಿರುವ ಒಂದು ಅಪರೂಪದ ಆಧ್ಯಾತ್ಮಿಕ ಕೇಂದ್ರ. ಪ್ರಕೃತಿಯ ಮಡಿಲಲ್ಲಿ ಪವಿತ್ರ ಹೊಳೆಯ ಅಂದರೆ ಘಟಪ್ರಭಾ ನದಿಯ ತಟದಲ್ಲಿ ಸ್ಥಾಪಿತವಾಗಿರುವ ಈ ದೇವಾಲಯವು ಭಕ್ತಿ, ಶಾಂತಿ ಮತ್ತು ದೈವಿಕ ಶಕ್ತಿಯ ಸಂಗಮವಾಗಿದೆ. ಇಲ್ಲಿರುವ ಶ್ರೀ ಬಸವೇಶ್ವರ ಮೂರ್ತಿಯು ಜಾಗೃತ ಹೊಳೆಬಸವೇಶ್ವರ ದಿವ್ಯ ಶಕ್ತಿಯುಳ್ಳ ಬಸವೇಶ್ವರ ಮೂರ್ತಿ ಎಂದು ಭಕ್ತರು ಹೇಳುತ್ತಾರೆ. ಈ ಕ್ಷೇತ್ರಕ್ಕೆ ಬಂದರೆ ಮನಸ್ಸಿಗೆ ಅಶಾಂತಿ ದೂರವಾಗಿ ಹೃದಯದಲ್ಲಿ ಅಪಾರ ನೆಮ್ಮದಿ ತುಂಬಿಕೊಳ್ಳುತ್ತದೆ. ಘಟಪ್ರಭಾ ನದಿಯ ದಡದಲ್ಲಿ ನೆಲೆಸಿರುವ ಶ್ರೀ ಬಸವೇಶ್ವರ ಇಲ್ಲಿ ವಿಶೇಷ ಪೂಜೆಗಳು, ಅಭಿಷೇಕ, ವಿಶೇಷ ಪೂಜೆ ಮತ್ತು ವ್ರತಗಳು ಭಕ್ತರ ಜೀವನದಲ್ಲಿ ಶುಭ ಫಲ ನೀಡುತ್ತವೆ ಎಂಬ ನಂಬಿಕೆ ಇದೆ. ಹಾಗೂ ಶ್ರೀ ಹೊಳೆಬಸವೇಶ್ವರ ಕಾರ್ತಿಕೋತ್ಸವ ಮತ್ತು ರಥೋತ್ಸವ ತುಂಬ ವಿಜೃಂಭಣೆಯಿಂದ ನಡೆಯುತ್ತದೆ. ಪುರಾತನವಾದ ಮಂದಿರವು ಇದಾಗಿದೆ. ಹಾಗೆ ಪ್ರತಿ ಅಮಾವಾಸ್ಯೆಯ ದಿನದಂದು ಭಕ್ತಾದಿಗಳು ಜನಸಂಖ್ಯೆ ಜಾಸ್ತಿನೇ ಇರ್ತದೆ. ಸರದಿ ಪಾಳೆಯಲ್ಲಿ ದೇವರ ದರ್ಶನಕ್ಕೆ ಭಕ್ತಾದಿಗಳು ಬರುತ್ತಾರೆ. ಹಾಗೆ ಪ್ರತಿ ಅಮಾವಾಸ್ಯೆ ದಿನ ಇಲ್ಲಿ ಪ್ರಸಾದದ ವ್ಯವಸ್ಥೆಯು ಕೂಡ ಇದೆ. ಶ್ರೀ ಬಸವೇಶ್ವರಾಯ ನಮಃ. ದರ್ಶನವನ್ನು ಪಡೆದುಕೊಳ್ಳಿ ವೀಕ್ಷಕರೇ. ಪ್ರತಿ ಅಮಾವಾಸ್ಯೆ ದಿನ ಭಕ್ತಾದಿಗಳಿಗೆ ಅನ್ನ ಪ್ರಸಾದದ ವ್ಯವಸ್ಥೆಯು ಕೂಡ ತುಂಬ ಚೆನ್ನಾಗಿ ನೆರವೇರಿಸಿಕೊಡುತ್ತಾರೆ ಇಲ್ಲಿನ ಜನ. ಭಕ್ತಿ ಭಾವದಿಂದ ದರ್ಶನ ಮಾಡಿದರೆ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ನಿಮಗೂ ಅವಕಾಶ ಸಿಕ್ಕಾಗ ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿ ಶ್ರೀ ಹೊಳಬಸವೇಶ್ವರನ ಅನುಗ್ರಹಕ್ಕೆ ಪಾತ್ರರಾಗಿರಿ. ಜೈ ಶ್ರೀ ಬಸವೇಶ್ವರ.